ನಾವು ಆ ಸನಾತನ ಧರ್ಮವನ್ನು, ಹಿಂದುತ್ವವನ್ನು ಉಳಿಸ್ಬೇಕು ಅಂತ ಹೇಳಿದ್ರೆ ನಮ್ಮ ವಿಶ್ವನಾಯಕರಾಗಿರ್ತಕ್ಕಂಥ ನರೇಂದ್ರ ಮೋದಿಯವ್ರನ್ನ ಮೂರನೇ ಬಾರಿ ಏನೇ ಆಗಲಿ ನಾವು ಪ್ರಧಾನಮಂತ್ರಿ ಮಾಡ್ತೀವಿ ಅಂತ ಹೇಳಿ ಎಲ್ಲ ಪಣತೊಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಏನು ನಮ್ಮ ನರೇಂದ್ರ ಮೋದಿಯವರು ಹತ್ತು ವರ್ಷ ಕೊಟ್ಟಿದ್ದಾರೆ ಯೋಜನೆಗಳು, ಅದನ್ನು ಮಾನದಂಡವಾಗಿಟ್ಟುಕೊಂಡು ನಾವೆಲ್ಲ ಮತ ಕೇಳ್ತೀವಿ ಅನ್ನೋ ಒಂದು ಕಾನ್ಫಿಡೆಂಟ್ ಮೇಲೆ ನಮ್ಮ ಮತದಾರರು, ನಮ್ಮ ಮುಖಂಡರು ನಿಶ್ಚಯ ಮಾಡ್ಕೊಂಡು ಹೊರಟಿದ್ದೀವಿ. ಈ ಬಾರಿ ನಮ್ಮ ಮೈತ್ರಿ ಅಭ್ಯರ್ಥಿಯಾದ mallesh babu ಅವರು ಅತಿ ಹೆಚ್ಚಿನ ಸ ಮತಗಳಿಂದ ಜಯಗಳಿಸೋದ್ರಲ್ಲಿ ಎರಡು ಮಾತಿಲ್ಲ.
ಬಾಕಿ ಇದೆ, ಎಷ್ಟು ಕಾನ್ಫಿಡೆಂಟ್ ಆಗಿದ್ದೀರಾ ಸರ್?
ನಾವು ಆತ್ಮವಿಶ್ವಾಸದಿಂದ ಈ ಕೊನೆ ಘಟ್ಟ ಏನಿದೆ ಈ ಸಭೆಗಳನ್ನ ಮಾಡ್ತಾ ಇದ್ದೀವಿ. ಪ್ರತಿ ಒಂದು ಕಡೆಯೂ, ಪ್ರತಿಯೊಂದು ಹಳ್ಳಿಯಲ್ಲೂ ಪಂಚಾಯಿತಿ ವಾರು ನಾವು ಪ್ರವಾಸ ಹೋದಾಗ ಏನು ಜೆ ಡಿ ಎಸ್ ಪಾರ್ಟಿಯಿಂದ ಮುಖಂಡರಾಗಲಿ, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮುಖಂಡರಾಗಲಿ ತುಂಬ ಆತ್ಮವಿಶ್ವಾಸದಿಂದ ನಾವು ಈ ಬಾರಿ ಕಳೆದ ಲೋಕಸಭಾ ಚುನಾವಣೆ ಏನಿತ್ತು ಅದಕ್ಕಿಂತ ಅತಿ ಹೆಚ್ಚಿನ ಮತಗಳಿಂದ ನಾವು ಇಲ್ಲಿಂದ ಗೆಲ್ಲಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ತುಂಬ ಸಂತೋಷ ಆಗುತ್ತೆ. ಏನು ನಮ್ಮ ವರಿಷ್ಠರು ಕೊಟ್ಟಿದ್ದಾರೆ ಆದೇಶ, ಅಲ್ಲಿ ಏನು ಹೊಂದಾಣಿಕೆ ಮಾಡಿದ್ದಾರೆ ಅದೇ ಹೊಂದಾಣಿಕೆ ಪ್ರತಿ ಹಳ್ಳಿಯಲ್ಲೂ ಪ್ರತಿ ಬೂತ್ನಲ್ಲೂ ಆಗಿರ್ತಕ್ಕಂಥ ಎಲ್ಲ ಸೂಚನೆಗಳನ್ನು ನಾವು ನೋಡ್ತಾ ಇದ್ದೀವಿ.
ಎಲ್ಲ ಹಳ್ಳಿಗಳಿಗೆ ಹೋಗ್ತಿದ್ದೀರಾ, ಮನೆ ಮನೆ ಭೇಟಿ ಕೊಡ್ತಿದ್ದೀರಾ, ಹೇಗೆ ಸರ್ ರೆಸ್ಪಾನ್ಸ್, ಜನ ಏನಂತಾರೆ ಸರ್?
ಈಗ ನಮ್ಮ ಹಳ್ಳಿ ಭಾಗದಲ್ಲಿ ವಿಶೇಷವಾಗಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರತಿ ಮತದಾರನನ್ನು ನಾವು ಕೇಳಿದಾಗ ಅವರು ಹೇಳ್ತಕ್ಕಂಥ ವಿಷಯ ಇಷ್ಟೇ, ನಮ್ಮ ಭಾರತ ಸನಾತನ ಧರ್ಮದ ಭಾರತ, ಹಿಂದೂಗಳಿರ್ತಕ್ಕಂಥ ಅತಿ ಹೆಚ್ಚಿನ ಹಿಂದೂಗಳು ಇರ್ತಕ್ಕಂಥ ಭಾರತ. ಹಾಗಾಗಿ ನಾವು ಆ ಸನಾತನ ಧರ್ಮವನ್ನು, ಹಿಂದುತ್ವವನ್ನು ಉಳಿಸ್ಬೇಕು ಅಂತೇಳಿದ್ರೆ ನಮ್ಮ ವಿಶ್ವನಾಯಕರಾಗಿರ್ತಕ್ಕಂಥ ನರೇಂದ್ರ ಮೋದಿಯವ್ರನ್ನ ಮೂರನೇ ಬಾರಿ ಏನೇ ಆಗಲಿ ನಾವು ಪ್ರಧಾನಮಂತ್ರಿ ಮಾಡ್ತೀವಿ ಅಂತ ಹೇಳಿ ಎಲ್ಲ ಪಣತೊಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಏನೀಗಾಗಲೇ ಈ ಕಾಂಗ್ರೆಸ್ ಸರ್ಕಾರ ಭ್ರಷ್ಟ ಸರ್ಕಾರ, ಎಲ್ಲಿ ನೋಡಿದರೂ ಬಾಂಬ್ ಬ್ಲಾಸ್ಟ್ಗಳು, ಯಾರೋ ಒಬ್ಬ ಮಹಿಳೆಯರು ರಸ್ತೆಯಲ್ಲಿ ಓಡಾಡಲಿಕ್ಕೆ ಆಗಲಿಲ್ಲ. ನಮ್ಮ ಗಾಂಧಿಯವರು ಆಗ ಹೇಳ್ತಾ ಇದ್ರು, ಯಾವತ್ತು ನಾವು ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಒಬ್ಬ ಮಹಿಳೆ ನಿರ್ಭೀತವಾಗಿ ರಸ್ತೆಯಲ್ಲಿ ಓಡಾಡ್ತಾರೋ ಅವತ್ತು ನಮ್ಮ ಸ್ವತಂತ್ರ ಬಂದಿದೆ ಅಂತೇಳಿ. ಲಾಸ್ಟ್ ಮೊನ್ನೆವರೆಗೂ ಇತ್ತು. ಈ ಕಾಂಗ್ರೆಸ್ ಸರ್ಕಾರ ಇಲ್ಲಿ ಬಂದ ಮೇಲೆ ಕರ್ನಾಟಕದಲ್ಲಿ ಅದನ್ನು ನಾವೆಲ್ಲ ಒಂದು ಕಳ್ಕೊಂಬಿಟ್ಟಿದ್ದೀವಿ. ಏನಂತೇಳಿದ್ರೆ ನಿಮಗೆ ಗೊತ್ತಿರ್ಬೋದು, ಹುಬ್ಬಳ್ಳಿಯಲ್ಲಿ ಆಗಿರ್ತಕ್ಕಂಥ ಘಟನೆ, ಸ್ನೇಹ ಹಿರೇಮಠ ಅನ್ನೋರು ಕಾಲೇಜ್ ಕ್ಯಾಂಪಸ್ನಲ್ಲೇ ಹೋಗಿ ಒಬ್ಬ ಜಿಹಾದಿಗಳ ರೀತಿಯಲ್ಲಿ ಅವ್ರನ್ನ ಕೊಲೆ ಮಾಡ್ತಾರೆ ಅಂತೇಳಿದ್ರೆ ಈ ಕಾನೂನಿನ ಸುವ್ಯವಸ್ಥೆ ಯಾವ ಮಟ್ಟಕ್ಕೆ ಬಂದಿದೆ ನಮ್ಮ ಕರ್ನಾಟಕದಲ್ಲಿ ಅಂತೇಳಿ ಗೊತ್ತಾಗ್ತದೆ. ಹಾಗಾಗಿ ಈಗ ನಿನ್ನೆನೂ ನಾವೆಲ್ಲ ಪ್ರತಿಭಟನೆ ರಾಜ್ಯಾದ್ಯಂತ ಮಾಡಿದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವರು ಕೊಟ್ಟಿರ್ತಕ್ಕ ಕರೆಯ ಮೇಲೆ ನಾವು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಿದ್ವಿ. ಉದ್ದೇಶ ಇಷ್ಟೇ, ನಮ್ಮ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ ಅಂತ ಹೇಳಿದ್ರೆ ಇನ್ನು ಸಾಮಾನ್ಯ ಬಡ ಜನತೆಗೆ ಯಾವ ರೀತಿಯಾಗಿ ಅವರು ರಕ್ಷಣೆ ಕೊಡ್ತಾರೆ ಗೊತ್ತಿಲ್ಲ. ಬರಗಾಲ ಬಂದಿದೆ, ಬರಗಾಲಕ್ಕೆ ಏನು ಪರಿಹಾರ ಅನ್ನೋದೇ ಹೇಳ್ತಾ ಇಲ್ಲ, ಬರೀ ಬಿಟ್ಟಿ ಭಾಗ್ಯಗಳ ಬಗ್ಗೆ ಹೇಳ್ಕೊಂಡು ಅವ್ರು ಮತ ಕೇಳ್ತಾ ಇದ್ದಾರೆ. ಅದಕ್ಕೆ ನಮ್ಮ ಮುಖಂಡರೆಲ್ಲ ಹೇಳ್ತಾ ಇದ್ದಾರೆ, ನಾವು ಗ್ಯಾರಂಟಿಗಳ ಬಗ್ಗೆ ಮಾತನಾಡಲ್ಲ, ಅವ್ರ ಬಗ್ಗೆ ಕಾಂಗ್ರೆಸ್ ಬಗ್ಗೆ ಫಸ್ಟೇ ಮಾತನಾಡಲ್ಲ. ಯಾಕಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ ಏನು ನಮ್ಮ ನರೇಂದ್ರ ಮೋದಿಯವರು ಹತ್ತು ವರ್ಷ ಕೊಟ್ಟಿದ್ದಾರೆ ಯೋಜನೆಗಳು, ಅದನ್ನು ಮಾನದಂಡವಾಗಿಟ್ಟುಕೊಂಡು ನಾವೆಲ್ಲ ಮತ ಕೇಳ್ತೀವಿ ಅನ್ನೋ ಒಂದು ಕಾನ್ಫಿಡೆಂಟ್ ಮೇಲೆ ನಮ್ಮ ಮತದಾರರು, ನಮ್ಮ ಮುಖಂಡರು ನಿಶ್ಚಯ ಮಾಡ್ಕೊಂಡು ಹೊರಟಿದ್ದೀವಿ. ಹಾಗಾಗಿ ಯಾವುದೇ ಅನುಮಾನ ಇಲ್ಲ, ಈ ಬಾರಿ ನಮ್ಮ ಎನ್ ಡಿ ಎ ಅಭ್ಯರ್ಥಿ, ಮೈತ್ರಿ ಅಭ್ಯರ್ಥಿಯಾದ mallesh babu ಅವರು ಅತಿ ಹೆಚ್ಚಿನ ಸ ಮತಗಳಿಂದ ಜಯಗಳಿಸೋದ್ರಲ್ಲಿ ಎರಡು ಮಾತಿಲ್ಲ.
ಜಾಹೀರಾತು ಕೊಡ್ತಿದ್ದಾರೆ ಹೇಳಿ ಸರ್.
ಇದು ಎಲೆಕ್ಷನ್ ಗಿಮಿಕ್. ಅವರು ಎಲೆಕ್ಷನ್ ಟೈಮಲ್ಲಿ ಏನು ಮಾಡ್ತಾರೆ, ಅವರು ಯಾವುದೋ ಒಂದು ವಿಷಯವಾಗಿ ಹೈಲೈಟ್ ಮಾಡ್ತಾರೆ ಸೋಷಿಯಲ್ ಮೀಡಿಯಾಗಳಲ್ಲಿ. ನಾವು ಹೇಳ್ತೀವಿ, ಕೇಂದ್ರ ಸರ್ಕಾರದಿಂದ ಚೆಂಬಲ್ಲ ಅಕ್ಷಯ ಪಾತ್ರೆ ಕೊಟ್ಟಿದ್ದೀವಿ ನಾವು, ಬಡವರಿಗೆ ಬೇಕಾಗಿರ್ತಕ್ಕಂಥದನ್ನು ಸೌಲಭ್ಯಗಳನ್ನ ಕೊಡ್ತಕ್ಕಂಥ ಅಕ್ಷಯ ಪಾತ್ರೆಗೆ ಕೊಟ್ಟಿದ್ದೀವಿ. ಅವರಿಗೆ ಬುದ್ಧಿ ಇಲ್ಲದೆ ಆ ರೀತಿ ಮಾತಾಡ್ತಾ ಇದ್ದಾರೆ ಚೆಂಬು ಅಂತ. ಯಾಕಂತ ಹೇಳಿದ್ರೆ ಕಾಮಾಲೆ ಕಣ್ಣನಿಗೆ ಯಾವಾಗಲೂ ಹಳದಿನೇ ಕಾಣಿಸ್ತದೆ, ಹಂಗಾಗಿ ಅವ್ರಿಗೆ ಅಕ್ಷಯ ಪಾತ್ರೆನೂ ಚೆಂಬು ರೀತಿಯಾಗಿ ಕಾಣಿಸ್ತದೆ. ನಾವು ಕೊಟ್ಟಿರ್ತಕ್ಕಂಥದ್ದು, ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂಥದ್ದು, ಕೇಂದ್ರ ಸರ್ಕಾರದಿಂದ ಕೊಟ್ಟಿರ್ತಕ್ಕಂಥದ್ದು ಅಕ್ಷಯ ಪಾತ್ರೆ. ಅದನ್ನು ಅವರು ದಯವಿಟ್ಟು ತಿಳ್ಕೋಬೇಕು. ಸಿದ್ದರಾಮಯ್ಯನವ್ರು ಏನು ಮಾಡ್ತಾರೆ, ಅವ್ರಿಗಿರ್ತಕ್ಕಂಥ ಒತ್ತಡಗಳಲ್ಲಿ ಬೇರೆ ಕಡೆ ಎಲೆಕ್ಷನ್ ಮಾಡಲಿಕ್ಕೆ ಯಾವ ರೀತಿ ಹಣ ಸಂಗ್ರಹಣ ಮಾಡಿ ಇಲ್ಲಿಂದ ಕಳಿಸ್ಬೇಕು. ಡಿ ಕೆ ಶಿವಕುಮಾರ್ ಅವ್ರಿಗೆ ಏನು ಟಾರ್ಗೆಟ್ ಕೊಟ್ಟಿದ್ದಾರೆ ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು, ಆ ಟಾರ್ಗೆಟ್ ರೀಚ್ ಮಾಡಬೇಕು. ಹೇಗಾದರೂ ಮಾಡಿ ಅಟ್ಲೀಸ್ಟ್ ಲಾಸ್ಟ್ ಟೈಮು ಒಂದೇ ಒಂದು ಗೆದ್ದಿದ್ವಿ, ಇನ್ನು ಯಾವ್ದಾದ್ರು ಒಂದು ಆ್ಯಡ್ ಮಾಡ್ಕೊಂಡು ಇನ್ನೊಂದು ಎರಡು ಗೆದ್ಬಿಡೋಣ, ಅಟ್ಲೀಸ್ಟ್ ನಾನು ಸಿ ಎಂ ಕುರ್ಚಿಗೆ ನಾನು ಖರ್ಚಿಪ್ ಹಾಕಿದ್ದೀನಿ, ಅದನ್ನು ಉಳಿಸ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಹೊರತು ದೇಶ ಉದ್ಧಾರ ಆಗಬೇಕು, ದೇಶದಲ್ಲಿರ್ತಕ್ಕಂಥ ಜನಗಳು ಚೆನ್ನಾಗಿರಬೇಕು, ನಮ್ಮ ಸನಾತನ ಧರ್ಮವನ್ನು ಉಳಿಸ್ಬೇಕು, ಹಿಂದೂಗಳನ್ನ ಉಳಿಸ್ಬೇಕು ಅನ್ನೋ ಯಾವುದೇ ಉದ್ದೇಶ ಸಿದ್ದರಾಮಯ್ಯನಿಗಾಗಲಿ ನಮ್ಮ ಡಿ ಸಿ ಎಂ ಶಿವಕುಮಾರ್ ಅವ್ರಿಗೂ ಇಲ್ಲ.
ಸರ್, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಐದು ಉಚಿತ ಯೋಜನೆಗಳು ಕೈ ಹಿಡಿಯುತ್ತಾ ಅವ್ರಿಗೆ ಅಂತ ಕೇಳೋದು.
ನಾನು ಈಗಾಗಲೇ ಹೇಳ್ದಂಗೆ ಅವೆಲ್ಲ ಬೋಗಸ್ಸು ಕಮಿಟ್ಮೆಂಟ್ಸ್ ಅವು. ಆ್ಯಕ್ಚುಲಿ ಐದು ಭಾಗ್ಯಗಳು ಕೊಟ್ಟಿದ್ದಾರೆ. ಮೊದಲು ಕೊಡಬೇಕಾದ್ರೆ ಯಾವುದೇ ಕಂಡೀಷನ್ಸ್ ಹಾಕಿರಲಿಲ್ಲ. ಹತ್ತು ಕೆ ಜಿ ಅಕ್ಕಿನ ಕೊಡ್ತೀನಿ ಅಂತ ಹೇಳಿದ್ರು. ಎಷ್ಟು ಕೊಡ್ತಾ ಇದಾರೆ ಈಗ? ಐದು ಕೆ ಜಿ ಕೊಡ್ತಾ. ಅದು ಐದು ಕೆ ಜಿಯಲ್ಲಿ ಎರಡು ಕೆ ಜಿ ಏನು ಮಾಡ್ತಾ ಇದ್ದಾರೆ ಸೆಂಟ್ರಲ್ ಗೌರ್ಮೆಂಟು ನರೇಂದ್ರ ಮೋದಿ ಅವ್ರು ಕೊಡ್ತಕ್ಕಂಥ ಐದು ಕೆ ಜಿಯಲ್ಲಿ ಅದರಲ್ಲೂ ಎರಡು ಕೆ ಜಿನ ಕಡ್ತಾ ಮಾಡ್ತಾ ಇದ್ದಾರೆ. ಒಂದು ಕೆ ಜಿ ಡಿ ಕೆ ಶಿವಕುಮಾರ್ ತಿಂದಾಕ್ತಾನೆ, ಇನ್ನೊಂದು ಕೆ ಜಿ ಸಿದ್ದರಾಮಯ್ಯ ತಿಂದಾಕ್ತಾ ಇದ್ದಾರೆ. ಅದರಲ್ಲಿ ಮಣ್ಣು ಕಲ್ಲು ಇರ್ತಕ್ಕಂಥ ರಾಗಿನ ಆ್ಯಡ್ ಮಾಡಿಕೊಡ್ತಾ ಇದ್ದಾರೆ. ಇನ್ನು ಐದು ಕೆ ಜಿಗೆ ದುಡ್ಡು ಕೊಡ್ತಾ ಇದ್ದಾರೆ. ಸಿ ಈಗ ಹತ್ತು ಕೆ ಜಿ ಕೊಡಬೇಕು ಅಂತ ಹೇಳಿದ್ರೆ ನರೇಂದ್ರ ಮೋದಿಯವರು ಕೇಂದ್ರ ಸರ್ಕಾರ ಕೊಡ್ತಕ್ಕಂಥ ಏನು ಐದು ಕೆ ಜಿ ಇದೆ ಅದ್ರ ಜೊತೆ ಹತ್ತು ಕೆ ಜಿ ಕೊಟ್ಟು ಹದಿನೈದು ಕೆ ಜಿ ಕೊಡಲಿ. ಅದನ್ನು ಬಿಟ್ಬಿಟ್ಟು ಅವ್ರು ಇರೋದ್ರಲ್ಲೇ ಕಡ್ತಾ ಮಾಡಿಕೊಡ್ತಾ ಇದ್ದಾರೆ. ಕರೆಂಟ್ ಎಲ್ಲ ಫ್ರೀ ಅಂತ ಹೇಳಿದ್ರು, ಎಲ್ಲಿ ಕೊಡ್ತಾ ಇದ್ದಾರೆ ಕರೆಂಟ್ ಫ್ರೀ? ನಮಗೆ ಕಮರ್ಷಿಯಲ್ ಆಗಿ ನೋಡಿದ್ರೆ ಫ್ಯಾಕ್ಟ್ರಿ ನಡೆಸ್ತಕ್ಕಂಥ ಉದ್ಯಮಿಗಳಿಗೆ ಏನೊಂದು ಹತ್ತು ಸಾವಿರ ರೂಪಾಯಿ ಕರೆಂಟ್ ಬಿಲ್ ಬರ್ತಾಯಿತ್ತು ಮೊದಲು ಅಂತ ಹೇಳಿದ್ರೆ ಈಗ ಇಪ್ಪತ್ತು ಸಾವಿರ ಬರ್ತಾ ಇದೆ.
ಎಲ್ಲ ಪ್ರೈಸ್ಗಳು ಜಾಸ್ತಿ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಈಗ ನಮಗೆ ಏನು ಒಂದು ರೈತನಿಗೆ ಬೋರ್ವೆಲ್ ಇಲ್ಲ, ಬೋರ್ವೆಲ್ ಹಾಕ್ಬಿಟ್ಟು ಅದಕ್ಕೊಂದು ಟ್ರಾನ್ಸ್ಫಾರಮ್ಮು ಇಲ್ಲ ಕಂಬಗಳು ಹಾಕಬೇಕು ಅಂತ ಹೇಳಿದ್ರೆ ಏಕಾಏಕಿ ಅವ್ರು ಕಟ್ತಕ್ಕಂಥದ್ದು ಮೂರು ಲಕ್ಷ ರೂಪಾಯಿ ಕಟ್ಟಬೇಕು. ನಮ್ಮ ಬಡ ಕುಟುಂಬದಲ್ಲಿರ್ತಕ್ಕಂಥ ರೈತ ಬಾಂಧವರು ಮೂರು ಲಕ್ಷ ರೂಪಾಯಿ ಎಲ್ಲಿಂದ ತಂದು ಒದಗಿಸ್ತಾರೆ? ಈಗ ಬರಗಾಲ ಇದೆ, ಮಳೆ ಇಲ್ಲ, ಬೆಳೆ ಇಲ್ಲ. ಈಗ ಇಮ್ಮಿಡಿಯೇಟಾಗಿ ಯಾವುದೊಂದು ಬೆಳೆ ಹಾಕಿರ್ತಾರೆ, ಆ ಫಸಲಿಗೆ ನೀರು ಬೇಕು. ಬೋರ್ವೆಲ್ ಏನೋ ಸಾಲ ಸಾಲ ಮಾಡಿ ಒಡೆ ಹಾಕ್ಬಿಟ್ಟು ಅವರು ಬೋರ್ವೆಲ್ ಹಾಕಿರ್ತಾರೆ, ನಾಳೆ ದಿವಸ ಕನೆಕ್ಷನ್ ಬೇಕು, ಮೂರು ಲಕ್ಷ ರೂಪಾಯಿ ಕಟ್ಟುವಂತಾದರೆ. ಭಾರತೀಯ ಜನತಾ ಪಾರ್ಟಿ ಇರಬೇಕಾದ್ರೆ ಪ್ರತಿಯೊಂದು ಉಚಿತವಾಗಿ ಮಾಡ್ತಾಯಿದ್ರು. ಕೋಲಾರಕ್ಕೆ ನಾವು ಹೇಳ್ತೀವಿ, ಈಗ ಕೇಂದ್ರ ಸರ್ಕಾರದಿಂದ ಜಲಧನ್ ಯೋಜನೆ, ಹರ್ ಘರ್ ಜಲ್, ಪ್ರತಿ ಮನೆಗೂ ನೀರು ಕೊಡ್ತಕ್ಕಂಥ ಕೆಲಸ. ಮೊದಲು ಅಂತ ಹೇಳಿದ್ರೆ ಬ ಸಾಹುಕಾರ ಮನೆಯಲ್ಲಿ ಒಂದು ನಲ್ಲಿ ಇರ್ತಾ ಇತ್ತು, ಬಡವರೆಲ್ಲ ಅವ್ರ ಮನೆ ಹತ್ರ ಹೋಗಿ ನೀರು ಹಿಡಿಬೇಕಾಗಿತ್ತು. ಅದನ್ನು ನೋಡಿದಂಥ ನರೇಂದ್ರ ಮೋದಿಯವರು ಪ್ರತಿ ಮನೆಗೂ ನೀರು ಕನೆಕ್ಷನ್ ಕೊಡ್ತಕ್ಕಂಥ ಕೆಲಸ ಮಾಡೋ ಹರ್ ಘರ್ ಜಲ್. ಯಾವ ಹಳ್ಳಿಯಲ್ಲೂ ಹಾಗೆ ಹೋಗಿ ನೋಡಿ, ಕೇಂದ್ರ ಸರ್ಕಾರದ ಅಲ್ಲಿ ಅಡಿಯಲ್ಲಿ ನೀರನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಆಯುಷ್ಮಾನ್ ಭಾರತ್ ಪ್ರತಿ ಬಡ ಕುಟುಂಬಕ್ಕೂ ಐದು ಲಕ್ಷ ರೂಪಾಯಿ, ನೀವು ಯಾವುದೇ ಹಾಸ್ಪಿಟ್ಲಲ್ಲಿ ಹೋಗಿ ಟ್ರೀಟ್ಮೆಂಟ್ ತಗೊಳ್ಳಿ, ಐದು ಲಕ್ಷ ರೂಪಾಯಿವರೆಗೂ ನಿಮಗೆ ಉಚಿತವಾದ ಚಿಕಿತ್ಸೆ ಕೊಡ್ತಾರೆ. ಮತ್ತು ಉಜ್ವಲ ಯೋಜನೆ, ಮೊದಲಾದರೆ ನಮ್ಮ ತಾಯಂದರು ಒಣಗೋಗಿರೋ ಕಡ್ಡಿ ತಂದು ಅಡುಗೆ ಮಾಡಬೇಕಾಗಿತ್ತು, ಹೊಗೆಯಲ್ಲಿ ಅವ್ರಿಗೆ ಎಷ್ಟೋ ಕಾಯಿಲೆಗಳು, ಹೊಗೆಯಲ್ಲಿ ಅಡುಗೆ ಮಾಡಬೇಕು ಅಂತ ಹೇಳಿದ್ರೆ ಅವ್ರಿಗೆಲ್ಲ ಕಾಯಿಲೆಗಳು ಬರ್ತಾಯಿತ್ತು. ನರೇಂದ್ರ ಮೋದಿಯವರು ಬಡ ಕುಟುಂಬದಿಂದ ಬಂದಿರತಕ್ಕಂಥ ವ್ಯಕ್ತಿ, ಆಗ ಬ ನಮ್ಮ ಬಡ ತಾಯಂದಿರ ಕಷ್ಟ ಗೊತ್ತಿರ್ತಕ್ಕಂಥ ವ್ಯಕ್ತಿ. ಆಗ ಅವರು ಪ್ರತಿ ಮನೆಗೂ ಗ್ಯಾಸ್ ಸಿಲಿಂಡ್ರು, ಸ್ಟೌವನ್ನು ಉಚಿತವಾಗಿ ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅದು ಬ ಸುಮಾರು ಸುಮಾರು ಈಗ ಪ್ರಧಾನಮಂತ್ರಿ ಔಷಧಿ ಕೇಂದ್ರ ಅಂತ ಮಾಡಿದ್ದಾರೆ, ಜನೌಷಧಿ ಜನೌಷಧಿ ಕೇಂದ್ರ ಅಂತ ಮಾಡಿದ್ದಾರೆ. ಸುಮಾರು ಸ್ಕೀಮುಗಳನ್ನ ಅವರು ಮಾಡೋದ್ರ ಮುಖಾಂತರ ನಾವು ಇವತ್ತು ಕೇಳ್ತಾ ಇರೋದು ಯಾವುದೋ ಬಿಟ್ಟಿ ಭಾಗ್ಯಗಳ ಬಗ್ಗೆ ಮಾಡ್ತಾಯಿಲ್ಲ, ಏನು ನರೇಂದ್ರ ಮೋದಿಯವರು ಕೊಟ್ಟಿದ್ದಾರೆ ಅದನ್ನು ಜನಸಾಮಾನ್ಯರಿಗೆ ಹೇಳೋದ್ರ ಮುಖಾಂತರ ಅವ್ರನ್ನ ಮತ ಕೇಳೋದಕ್ಕೆ ಅವರು ಬಿಟ್ಟಿ ಭಾಗ್ಯಗಳು ಬಿಟ್ಟು ಬೇರೆ ಏನು ಕೇಳ್ತಾ ಇಲ್ಲ. ನಾವು ಕೇಳ್ತಕ್ಕಂಥದ್ದು ನರೇಂದ್ರ ಮೋದಿಯವರು ಹತ್ತು ವರ್ಷದಲ್ಲಿ ಏನು ಡೆವಲಪ್ಮೆಂಟ್ ಮಾಡಿದ್ದಾರೆ ಅದನ್ನು ಜನಗಳ ಮುಂದೆ ಇಟ್ಟು, ಇನ್ನು ಮುಂದಿನ ಅವಧಿ ಏನು ಅವಧಿ ಐದು ವರ್ಷ ಇದೆ ಅವರಿಗೆ, ಮೂರನೇ ಬಾರಿ ಪ್ರಧಾನಮಂತ್ರಿ ಆದರೆ ನಮ್ಮ ದೇಶವನ್ನು ಉನ್ನತ ಸ್ಥಾನಕ್ಕೆ ಈಗಾಗಲೇ ಈಗ ದೊಡ್ಡಣ್ಣ ಅಂತ ಹೇಳಿದ್ರೆ ಅಮೇರಿಕ ಅಂತಾರೆ. ಮುಂದಿನ ಎರಡು ವರ್ಷ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಕೂತ್ರೆ ಅಲ್ಲಿ ಇನ್ನು ಎರಡು ವರ್ಷದಲ್ಲಿ ನಮ್ಮ ಭಾರತ ದೇಶ ಅತಿ ಉನ್ನತ ಸ್ಥಾನ, ದೊಡ್ಡಣ್ಣನ ಸ್ಥಾನವನ್ನು ಅಲಂಕರಿಸೋದ್ರಲ್ಲಿ ಎರಡು ಮಾತಿಲ್ಲ. ಜನಸಾಮಾನ್ಯರಿಗೆ ಈ ಮುಖಾಂತರ ನಾನು ಮನವಿ ಮಾಡ್ಕೋತೀನಿ, ಎಲ್ಲರೂ ನಾವು ಒಕ್ಕರಳಿಂದ ದುಡಿತ, ರಾತ್ರಿ ಹಗಲು ದುಡಿತಾ ನಮ್ಮ ನರೇಂದ್ರ ವಿಶ್ವನಾಯಕರಾಗಿರ್ತಕ್ಕಂಥ ನರೇಂದ್ರ ಮೋದಿಯವರನ್ನ ಮತ್ತೊಮ್ಮೆ ಮೂರನೇ ಬಾರಿ ಪ್ರಧಾನಿ ಮಾಡುವ ನಿಟ್ಟಿನಲ್ಲಿ ನಮ್ಮ mallesh babu ಅವರನ್ನ ಗೆಲ್ಲಿಸಿದ್ರೆ ಮಾತ್ರ ಅವರು ಲೋಕಸಭಾ ಇದರಲ್ಲಿ ಅವರು ಸಂಸತ್ನಲ್ಲಿ ಹೋಗಿ ಅವರಿಗೆ ನರೇಂದ್ರ ಮೋದಿ ಅವರಿಗೆ ಬಲ ತುಂಬತಕ್ಕಂಥ ಕೆಲಸ ಮಾಡ್ತಾರೆ ಅಂತೇಳಿ ನಮ್ಮ ಇದು ನಿಮ್ಮ ಮೀಡಿಯಾ ಮುಖಾಂತರ ನಾನು ಜನಗಳಲ್ಲಿ ಮನವಿ ಮಾಡ್ಕೋತೇನೆ.